ಮೇರೆಗೆ
ನೀನು ಏನು ಗದ್ಲ ಗದ್ಲ ಮಾಡ್ತಿಲ್ಲ ಯಾವಾಗ ನೀನು ತಗೋ.
ನಿನ್ನೆಯಿಂದ ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾ ಇಡೀ ಕರ್ನಾಟಕಾದ್ಯಂತ ಎಲ್ಲೆಲ್ಲಿ ಸರ್ಕಾರ ರೈತರಿಗೆ ಗೊಬ್ಬರ ಕೊಡದೆ ಅನ್ಯಾಯ ಮಾಡ್ತಾ ಇದೆ, ಆ ಎಲ್ಲ ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ರೈತರಿಗೆ ನ್ಯಾಯಯುತವಾಗಿ ಗೊಬ್ಬರವನ್ನು ಕೊಡಿಸುವಂತ ಕೆಲಸ ಮಾಡೋದಕ್ಕೆ ರೈತ ಮೋರ್ಚಾ ಸಕ್ರಿಯವಾಗಿ ಕೆಲಸ ಪ್ರಾರಂಭ ಮಾಡಿದ್ದೇವೆ. ಮತ್ತು ಇವತ್ತು ರಾಜ್ಯಾದ್ಯಂತ ಎಲ್ಲೆಲ್ಲಿ ಏನು ರೈತರಿಗೆ ಗೊಬ್ಬರ ಕೊಡೋದ್ರಲ್ಲಿ ಸರ್ಕಾರ ತಾರತಮ್ಯ ಮಾಡ್ತಾ ಇದೆ, ಅನ್ಯಾಯ ಮಾಡ್ತಾ ಇದೆ, ಅದರ ವಿರುದ್ಧ ಪ್ರತಿಭಟಿಸುವಂತ ಕೆಲಸವನ್ನ ನಾವು ಪ್ರಾರಂಭ ಮಾಡಿದ್ದೇವೆ.
ತುಂಬ ವಿಳಂಬ ಆಯ್ತು ಅಂತ ಅನಿಸ್ತಿಲ್ಲ ಸರ್.
ಈ ದಿನ ಈ ದಿನ ನಾನು ಏನು ಈ ತಾಂಡಕ್ಕೆ ಬಂದು ನಮ್ಮ ಈ ರೈತ ಪಾಪ ಗೊಬ್ಬರ ಸಿಕ್ಕಿಲ್ಲ ಅಂತೇಳಿ ಒಂದು ತಿಂಗಳು ಒಂದು ತಿಂಗಳು ಹೊಸಪೇಟೆ, ಕೊಪ್ಪಳ ಎಲ್ಲ ಓಡಾಡಿದ್ರು ಕೂಡ ಅವನಿಗೆ ಒಂದು ಚೀಲನೂ ಕೂಡ ಗೊಬ್ಬರ ಸಿಗದೆ ಇದ್ದಾಗ ನೊಂದು ಇವರು ಈ ಸರ್ಕಾರ ನಮಗೆ ರೈತರ ಬಾಯಿಗೆ ಮಣ್ಣಾಗ್ತಾ ಇದೆ ಅಂತೇಳಿ ಆಕ್ರೋಶ ವ್ಯಕ್ತಪಡಿಸೋದಕ್ಕೆ ಏನು ಮಣ್ಣು ಬಾಯಿನಲ್ಲಿ ಹಾಕೊಳ್ಳುವಂಥ ಕೆಲಸ ಮಾಡಿದ್ದ, ಅದನ್ನು ಮಾಧ್ಯಮದ ಸ್ನೇಹಿತರು ನೀವೆಲ್ಲರೂ ಕೂಡ ಇಡೀ ರಾಜ್ಯಾದ್ಯಂತ ತೋರಿಸಿದರೆ ಇದನ್ನು ಕಂಡಿರ್ತಕ್ಕಂಥ ಸರ್ಕಾರ ನಂತರ ಬಂದು ಇವನಿಗೆ ಗೊಬ್ಬರ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಮಾರ್ಚ್, ಏಪ್ರಿಲ್, ಮೇನಲ್ಲೇ ರಿವ್ಯೂ ಮೀಟಿಂಗ್ಗಳು ಮಾಡಿ ಈ ರಾಜ್ಯಕ್ಕೆ ಬೇಕಾಗಿರ್ತಕ್ಕಂಥ ಸುಮಾರು ಹನ್ನೊಂದು ಲಕ್ಷ ಎಪ್ಪತ್ಮೂರು ಸಾವಿರ ಯೂರಿಯಾ ಗೊಬ್ಬರ ಏನು ಕೇಂದ್ರ ಸರ್ಕಾರ ಅಲೋಕೇಶನ್ ಮಾಡಿದೆ, ಅದನ್ನು ಸ್ಟೋರ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗಿತ್ತು. ವರ್ಷದ ಆರಂಭದಲ್ಲೇ ಕೇಂದ್ರ ಸರ್ಕಾರ ಡೈರೆಕ್ಷನ್ ಕೊಟ್ಟಿದೆ. ನಮ್ಮ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಾವೇನು ಮಾಡ್ತಾ ಇದ್ವಿ, ಮಾರ್ಚ್, ಏಪ್ರಿಲ್, ಮೇನಲ್ಲೇನೋ ಬೆಳೆ ಬೆಳೀತಾ ಇರಲ್ಲ, ಹೆಚ್ಚು ಆ ಸಂದರ್ಭದಲ್ಲಿ ಬೇಡಿಕೆ ಇರ್ತಿರ್ಲಿಲ್ಲ. ಆದರೆ ಯೂರಿಯಾ ಕಂಪನಿಗಳು ಏನು ಗೊಬ್ಬರ ಯೂರಿಯಾ ತಯಾರು ಮಾಡ್ತಕ್ಕಂಥ ಕಂಪನಿಗಳನ್ನು ತಯಾರು ಮಾಡ್ತಿದ್ರು, ಅದನ್ನ ಸರ್ಕಾರದ ಸುಮಾರು ಒಂದು ಸಾವಿರ ಕೋಟಿ ಹಣವನ್ನ ಆವರ್ತ ನಿಧಿಯನ್ನು ಇಟ್ಟು ಅದರಿಂದ ಗೊಬ್ಬರ ಖರೀದಿ ಮಾಡಿ ಎಲ್ಲ ಕಡೆಗೆ ಎಮರ್ಜೆನ್ಸಿ ಬಫರ್ ಸ್ಟಾಕ್ಗಳನ್ನು ಮಾಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇತ್ತು. ಆದರೆ ಸಿದ್ದರಾಮಯ್ಯನ ಸರ್ಕಾರ ಬಂದ ಮೇಲೆ ಏನು ಎಮರ್ಜೆನ್ಸಿ ಬಫರ್ ಸ್ಟಾಕ್ ಮಾಡೋದಕ್ಕೆ ಸುಮಾರು ಒಂದು ಸಾವಿರ ಕೋಟಿ ಹಣ ಕೊಡಬೇಕಾಗಿತ್ತು, ಅದನ್ನು ಕೊಟ್ಟಿಲ್ಲ. ಹೀಗಾಗಿ ಈ ವರ್ಷ ಮಾರ್ಚ್, ಏಪ್ರಿಲ್, ಮೇನಲ್ಲಿ ಏನು ಸ್ಟೋರ್ ಮಾಡಬೇಕಾಗಿದ್ದ ಗೊಬ್ಬರನ ಇವರು ಸ್ಟೋರ್ ಮಾಡೋಕ್ಕಾಗಿಲ್ಲ. ಆದರೂ ಕೂಡ ಕೇಂದ್ರ ಸರ್ಕಾರ ಒಂದೇ ಒಂದೂವರೆ ಒಂದೂವರೆ ತಿಂಗಳಲ್ಲೇ ಸುಮಾರು ಎಂಟು ಲಕ್ಷದ ಎಪ್ಪತ್ಮೂರು ಸಾವಿರ ಟನ್ ಗೊಬ್ಬರವನ್ನ ಈಗಾಗಲೇ ಸಪ್ಲೈ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ಇವರ ಏನು ಎಲ್ಲೆಲ್ಲಿ ಕಳಿಸ್ಬೇಕು ಅಂತ ಡೀಟೇಲ್ಸ್ ಕೊಡ್ತಾರೆ, ಅದರ ಆಧಾರದ ಮೇಲೆ ಕೇಂದ್ರ ಸರ್ಕಾರ ಗೊಬ್ಬರ ಸಪ್ಲೈ ಕಳಿಸ್ತಾ ಇರ್ತಾರೆ ಇವರು.
ಸರ್, ಈಗ
ಆದ್ರೆ ಒಂದು ನಿಮಿಷ, ನಾನು ಸಿದ್ದರಾಮಯ್ಯನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿತ್ತಲ್ಲ ಅವಾಗೆಲ್ಲ ರೈತರಿಗೆ ದ್ರೋಹ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಹಿಂದೆ ಸಿದ್ದರಾಮಯ್ಯ ಅಧಿಕಾರದಲ್ಲಿದ್ದ ಗೊಬ್ಬರಕ್ಕೋಸ್ಕರ ಲಾಠಿ ಚಾರ್ಜ್ ಆಗಿತ್ತು, ಗಮನದಾಗಿರ್ಲಿ ನಿಮಗೆ.
ಯಡಿಯೂರಪ್ಪ ಗೌರ್ಮೆಂಟ್ ಇದ್ದಾಗಲೂ ಆಗಿತ್ತು.
ಒಂದ್ ನಿಮಿಷ, ಅದು ಅವಾಗ ಬೇರೆ, ಅವಾಗ ಯು ಪಿ ಎ ಸರ್ಕಾರ ಇತ್ತು. ನಾನು ಹೇಳ್ತಾ ಇರ್ತಕ್ಕಂಥದ್ದು ಅವಾಗ ಯು ಪಿ ಎ ಸರ್ಕಾರ ಇತ್ತು, ಕೇಂದ್ರ ಸರ್ಕಾರ ಗೊಬ್ಬರ ಸಪ್ಲೈ ಮಾಡಬೇಕಾಗಿತ್ತು. ಆದ್ರೆ ಯಾವಾಗ ಎನ್ ಡಿ ಎ ಸರ್ಕಾರ ಬಂದ್ಮೇಲೆ ಇವತ್ತಿನ ಕೂಡ ಇಡೀ ದೇಶದ ಯಾವ ಮೂಲೆಯಲ್ಲೂ ಕೂಡ ಇವತ್ತು ಗೊಬ್ಬರದ ಅಭಾವ ಇಲ್ಲ. ಅದೇ ರೀತಿ ಬೆಳಗಾವಿನಲ್ಲಿ ಒಬ್ಬ ರೈತ ಸತ್ತೋಗಿದ್ದ. ಈ ರೀತಿ ಸಿದ್ದರಾಮಯ್ಯನ ಸರ್ಕಾರ ಯಾವಾಗ ಯಾವಾಗ ಬಂದಿದೆ, ಅವರು ರೈತ ವಿರೋಧಿ ನೀತಿ ಇವತ್ತು ಅನೇಕ ವಿಷಯಗಳು, ಒಂದೇ ವಿಷಯ ಅಲ್ಲ, ರೈತರಿಗೆ ಕೊಟ್ಟಿರ್ತಕ್ಕಂಥ ಎಲ್ಲಾ ಸವಲತ್ತುಗಳನ್ನ ಇವತ್ತು ಈ ಸರ್ಕಾರ ಕಟ್ ಮಾಡಿದೆ. ನಾಲ್ಕು ಸಾವಿರ ರೂಪಾಯಿ ಕೊಡ್ತಿದ್ವಿ, ಅದನ್ನು ಕಟ್ ಮಾಡಿದ್ರು. ಗಮನದಾಗಿರ್ಲಿ, ಕರೆಂಟ್ ಕೊಡ್ತಿದ್ವಿ, ಟಿ ಸಿ ಕೊಡ್ತೀವಿ, ಎಲ್ಲ ಕಟ್ ಮಾಡಿದ್ದಾರೆ.
ಅದನ್ನ ನಿಂದ್ರ ಸರ್.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.